ಕಿಚ್ಚನ ಕೈಯಲ್ಲಿ ತಗ್ಲಾಕೊಂಡ Trivikram. Bigg Boss Kannada season 11ರ ಪ್ರತಿ ವೀಕೆಂಡ್ ಎಪಿಸೋಡ್ನಲ್ಲಿಯೂ ಸ್ಪರ್ಧಿಗಳು ಸುದೀಪ್ರಿಂದ ಬುದ್ಧಿವಾದ ಹೇಳಿಸಿಕೊಳ್ಳುತ್ತಲೇ ಇದ್ದಾರೆ. ಆದರೆ ಪದೇ ಪದೇ ತಪ್ಪು ಮಾಡುತ್ತಲೇ ಇದ್ದಾರೆ. ಇದೇ ಸೀಸನ್ನ ಈ ಹಿಂದಿನ ಕೆಲ ವೀಕೆಂಡ್ ಎಪಿಸೋಡ್ಗಳಲ್ಲಿ ಸುದೀಪ್ ತುಸು ಹೆಚ್ಚೇ ಸಿಟ್ಟು ಮಾಡಿಕೊಂಡಿದ್ದು ಇದೆ. ಈ ಶನಿವಾರವಂತೂ ಸುದೀಪ್ ತುಸು ಹೆಚ್ಚೇ ಸಿಟ್ಟು ಮಾಡಿಕೊಂಡು ಮಾತನಾಡಿದ್ರು. ಎಲ್ಲಾ ಸ್ಪರ್ಧಿಗಳನ್ನ ಕೆಲ ಸಮಯ ನಿಲ್ಲಿಸಿಯೇ ಮಾತನಾಡಿಸಿದ್ರು ಸುದೀಪ್. ಇದಕ್ಕೆಲ್ಲ ಕಾರಣವಾಗಿದ್ದು ತ್ರಿವಿಕ್ರಮ್. ಸುದೀಪ್ ಜೊತೆಗೆ ಒಂದೇ ತಂಡದಲ್ಲಿ ಕ್ರಿಕೆಟ್ ಆಡುವ ತ್ರಿವಿಕ್ರಮ್ ಈ ವಾರ ಸುದೀಪ್ ಎದುರು ಪೆಚ್ಚಾಗಿ ನಿಂತುಕೊಳ್ಳುವಂತಾಯ್ತು. ಅದಕ್ಕೆ ಕಾರಣ ಅವರೇ ಆಡಿದ ಕೆಲವು ಮಾತುಗಳು. ಶೋ ಆರಂಭವಾಗ್ತಿದ್ದಂತೆ ಶೋಭಾನ್ನ ಕಳಿಸಿ ಶಿಶಿರ್ ಮತ್ತು ಐಶ್ವರ್ಯರನ್ನ ಇಬ್ಬರನ್ನ ಮನೆಯಲ್ಲಿಯೇ ಉಳಿಸಿಕೊಂಡಿದ್ದರ ಬಗ್ಗೆ ತ್ರಿವಿಕ್ರಮ್ ಆಡಿದ ಮಾತುಗಳ ಬಗ್ಗೆ ಸುದೀಪ್ ತೀವ್ರವಾಗಿ ಸಿಟ್ಟಾಗಿದ್ರು. ಆ ವಿಷಯದಲ್ಲಿ ತ್ರಿವಿಕ್ರಮ್ ಅನ್ನ ತರಾಟೆಗೆ ತೆಗೆದುಕೊಂಡ್ರು. ಶೋಭಾ ಅವರು ತಮಗೆ ಆಡಲು ಆಗುತ್ತಿಲ್ಲ ಎಂದಾಗ, ನನ್ನ ಮನವಿಗೆ ಸ್ಪಂದಿಸದೇ ಇದ್ದಾಗ ಅವರು ಈ ಮನೆಯಿಂದ ಹೊರಹೋಗಲು ಸಮ್ಮತಿ ಕೊಟ್ಟಿದ್ದು ನನ್ನ ನಿರ್ಧಾರ, ಅದಕ್ಕೆ ಬಿಗ್ ಬಾಸ್ ಕಾರಣರಲ್ಲ ಎಂದ್ರು. ಈ ವೇಳೆ ಶಿಶಿರನ್ನ ಉಳಿಸಲು ಅವರು ಈ ಮನೆಯಿಂದ ಹೋಗಿಲ್ಲ ಎಂಬ ಸ್ಪಷ್ಟನೆಯನ್ನ ಕಿಚ್ಚ ನೀಡಿದ್ರು. ಅದಾದ ಬಳಿಕ ತ್ರಿವಿಕ್ರಮ್ ಅವರ ಮತ್ತೊಂದು ವಿಡಿಯೋ ಪ್ರಸಾರ ಮಾಡಿದ್ರು ಸುದೀಪ್. ವಿಡಿಯೋದಲ್ಲಿ ಈ ವಾರ ನಡೆದ ಟಾಸ್ಕ್ ಒಂದರ ಬಗ್ಗೆ ಭವ್ಯ ಎದುರು ಕೂತು ವಿಶ್ಲೇಷಣೆ ಮಾಡುತ್ತಿದ್ದ ತ್ರಿವಿಕ್ರಮ್, ಆಟದಲ್ಲಿ ನಾವು ಹೆಚ್ಚು ಬಾರಿ ಗೆದ್ದಿದ್ದೇವೆ, ಆದ್ರೆ ಅವರಿಗೆ ಹೆಚ್ಚು ಪಾಯಿಂಟ್ಸ್ ಕೊಟ್ಟಿದ್ದಾರೆ, ನಾವು ಸೋತಿಲ್ಲ, ಆದ್ರೆ ಅವರನ್ನ ಬಿಗ್ ಬಾಸ್ ಗೆಲ್ಲಿಸಿದ್ದಾರೆ ಎಂಬ ಅರ್ಥದಲ್ಲಿ ಹೇಳಿದ್ರು. ಈ ವಿಷಯ ಸುದೀಪ್ ಅವರನ್ನ ಇನ್ನಷ್ಟು ಸಿಟ್ಟಿಗೇಳುವಂತೆ ಮಾಡಿತ್ತು. ಗೆಲ್ಲಿಸಿದ್ರು ಎಂದ್ರೆ ಏನು ಅರ್ಥ ಎಂದು ಏರು ಧ್ವನಿಯಲ್ಲಿ ಪ್ರಶ್ನಿಸಿದ್ರು ಸುದೀಪ್. ತ್ರಿವಿಕ್ರಮ್ ಏನೋ ಸ್ಪಷ್ಟನೆ ಕೊಡಲು ಯತ್ನಿಸಿದಾದರೂ ಅವರಿಗೆ ಸಾಧ್ಯವಾಗಲಿಲ್ಲ. ಇದಕ್ಕೆಂದೇ ನಾವು ರೂಲ್ ಬುಕ್ ಕಳಿಸಿರುತ್ತೇವೆ, ಅದರಲ್ಲಿ ಪಾಯಿಂಟ್ಸ್ಗಳು ಹೇಗೆ ವಿತರಣೆ ಆಗುತ್ತವೆ, ಯಾವ ಟಾಸ್ಕ್ಗೆ ಎಷ್ಟು ಅಂಕ, ಗೆಲ್ಲಲು ಎಷ್ಟು ಅಂಕ ಬೇಕಾಗುತ್ತದೆ ಎಲ್ಲವೂ ಇರುತ್ತದೆ. ಅದನ್ನ ಓದಿಯೂ ಸಹ ಇನ್ನೊಂದು ತಂಡವನ್ನ ಬಿಗ್ ಬಾಸ್ ಗೆಲ್ಲಿಸಿದ್ದಾರೆ ಎಂದು ಹೇಳಿದ್ದು ಯಾಕೆ ಎಂದು ಪ್ರಶ್ನೆ ಮಾಡಿದ್ರು. ಅಲ್ಲದೆ ತ್ರಿವಿಕ್ರಮ್ ಅನುಮಾನ ವ್ಯಕ್ತಪಡಿಸಿದ್ದ ಟಾಸ್ಕ್ನ ಪಾಯಿಂಟ್ಸ್ ಟೇಬಲ್ನ ಚಿತ್ರವನ್ನ ಪ್ರದರ್ಶಿಸಿ ಪಾಯಿಂಟ್ಸ್ ಹೇಗೆ ವಿತರಣೆ ಆಗಿದೆ ಎಂದು ವಿವರಣೆ ಸಹ ನೀಡಿದ್ರು. ಅಂತಿಮವಾಗಿ ತ್ರಿವಿಕ್ರಮ್ ಮತ್ತೊಮ್ಮೆ ಸುದೀಪ್ ಅವರ ಕ್ಷಮೆ ಕೇಳಿದ್ರು. ಈ ವೇಳೆ ನಿಮಗೆ ಅನುಮಾನ ಇದ್ರೆ ಬಿಗ್ ಬಾಸ್ ಬಳಿ ಕೇಳಿ, ನಾನು ಶನಿವಾರ ಬರುತ್ತೇನೆ, ನನ್ನ ಬಳಿ ಕೇಳಿ, ಯಾರ ಪ್ರಶ್ನೆಗೂ ಉತ್ತರ ನೀಡದೆ ಹೋಗಿಲ್ಲ. ಇಲ್ಲಿ ಮಾತ್ರ ಅಲ್ಲ, ಯಾವುದೇ ಕಲಾವಿದರಿಗೂ ನನ್ನ ಮನೆಯ ಬಾಗಿಲು ಯಾವಾಗಲೂ ತೆಗೆದಿರುತ್ತದೆ ಎಂದರು Sudeep. Digital desk, Public Music.